ಹತ್ತೂರಲ್ಲಿ ನಿನ್ನಂತ ಗಂಡಾರಿಲ್ಲಿ, ಸುತ್ತೂರಲ್ಲಿ. ದೊರಗಿಳಿದ ಹುಲಿ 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 ಹುಲಿ, ದೊರಗಿಳಿದ ಹುಲಿ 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 ಹುಲಿ. ಸೋಲೆ ಕಾಣದ ಸರದಾರ ನಿವಲಯ್ಯ ಊರಿಗೆ ಎದರದ.
ಪ್ರಕಾಶ್, ಈ ಪಾಳ್ಯಗಾರನಿಂದ ಪಡೆದುಕೊಂಡ ಹಣ ಹಿಂದೆ ಕೊಟ್ಟರೆ ಸರಿ, ಇಲ್ಲದಿದ್ದರೆ ನಿನ್ನನ್ನು ದೈದಿ ಕಟ್ಟಿಗೆ ಕರೆಸಿ ಮಾನ ಮರ್ಯಾದೆ ಮಣ್ಣು ಪಾಲು ಮಾಡದಿದ್ದರೆ ನನ್ನ ಹೆಸರು ಜಗದೀಕ ವೀರ ಜಯರಾಜನೇ ಅಲ್ಲ.
ಈ ವಿರಾಟನನ್ನು ಕೆಣಕೋ ಗಂಡು ಇನ್ನೂ ಹುಟ್ಟಿಲ್ಲ, ಎಂದೆಂದೂ ಹುಟ್ಟಲ್ಲ. ಈ ಭೀಮನ ಬಲದವನು ತೀರ್ಥಭಾವಿ ಹುಲಿಯವನು. ಈ ಭೀಮನ ಬಲದವನು ತೀರ್ಥಭಾವಿ ಹುಲಿಯವನು.
ಏನು ಜಯರಾಜ್, ಮಾನ ಮರ್ಯಾದೆ ಎಂದು ವಿಚಾರಿಸುತ್ತಿರುವೆ?
ಭಾ ವಿರಾಟ್, ಈಗ ಬಂದೆಯೋ? ಆ ಬಡಪಾಯಿ ನನ್ನ ಮಗ ಪ್ರಕಾಶನ ಮಾನದ ಬಗ್ಗೆ ವಿಚಾರಿಸುತ್ತಿದ್ದೆ.
ನನ್ನ ಕರೆಸಿದ ಕಾರಣ?
ನಿನ್ನಿಂದ ಮತ್ತೊಂದು ಮಹಾ ಕೆಲಸವಾಗಬೇಕಿದೆ. ಆ ಸರ್ಪ್ರೈಸ್ಗಿಂತ ಮುಂಚೆನೂ ಒಂದ್ ಸರ್ಪ್ರೈಸ್ ಕಾಯ್ದಿದೆ. ವೇಟ್ ಮಾಡು ವಿರಾಟ್.
ಲೈಲ್ಯಾಂಡು ಗಾಡಿ ಹತ್ತಿ ಬಂತೊಂದು ಕಲಾಕೃತಿ, ಸರ್ವಾಂಗ ನರಂ ಐತಿ, ಸೌಂದರ್ಯ ಗರಂ ಐತಿ. ಹೈ ಕ್ಲಾಸು ಹಂಸ ನಡಿಗಿ, ಹಲ್ಲಂಡೆ ವಂಶ ಬೆಡಗಿ, ಸುತ್ತಳತಿ ಮೊಸರು ಗಡಿಗಿ, ಸವಿನಂತಿ ಕೇಳ ಹುಡುಗಿ, ಸೊಂಟ ಸುಮುಖ ಯಾಕ ಬಿಡುತ್ತಿ ಯಾಕ ಬಿಡುತ್ತಿ. Shake it Pushpavati, shake it Pushpavati, shake it Pushpavati,
ನಿಮ್ಮ ನೋಡಕ ಬಂದ ನಿಭಾವ, ನನ್ನ ಶಿಷ್ಟರು ಬಾಯ್ ಫ್ರೆಂಡ್ ನೀವ. ಗ್ಯಾಪ್ಯಾಕ ಇಟ್ಕೊಂತೀರಿ, ಅದ್ಯಾಕ ನಿಂತು ಬಲ್ರಿ, ಕಿಸ್ಸು ಕೊಟ್ರಿ ಒಂದ ಸರತಿ ಒಂದ ಸರತಿ.
Take it Pushpavati, take it Pushpavati, take it Pushpavati.
ಹಟ್ಟಿಗೂ ಕಬಿರೆಣ್ಣಿ ತಲಿ ಕಟ್ಟೋರ್ಬೇಕಾಗೈತಿ, ಹಿಟಾಗೈತಿ ಹಿಟಾಗೈತಿ. ಉಭಯ ಕುಸ್ಲ ಪ್ರೇಮ ಬೇಕಂತ ಮಾತಾಡೋರು ಬೇಕಾಗೈತಿ ಬೇಕಾಗೈತಿ.
ಆ ಟೈಪು ಆಹ್ವಾನ ಕೊಡಬ್ಯಾಡ್ರಿ, ನಮಗ ಏರ್ತೈತಿ ಧಡಕನ್ನು. ನಮದು ಏನ ಇದ್ರು ಮನೆಯೂಟ, ತಿನ್ನಂಗಿಲ್ಲ ಹೊರಗ ಗುಲ್ಕನ್ನು.
ಪುಷ್ಪವತಿ ನೋವನ ಬ್ಯಾಡ್ರಿ ನೋವಾಗತ್ತಿ.
ಎಸ್ ಅಂದ್ರು ತ್ರಾಸಕತಿ, ನೋ ಅಂದ್ರು ತ್ರಾಸಕತಿ, ಬ್ಯಾಕು ಬಳುಕು ಯಾಕೆ ಬಿಡುತ್ತಿ ಯಾಕೆ ಬಿಡುತ್ತಿ. Shake it Pushpavati, shake it Pushpavati, shake it Pushpavati.
ಅಕ್ಕನ ರವಿಕೆ ತೊಟ್ಟಾಗಲ್ಲ ನೀವ ನೆನಪಾಕೀರಿ ಭಾವ, ಪಿಂಕು ಪಿಂಕು ಆಗೋಕೆ ನೀ ತರಕಳ್ಳದ ಇಲ್ಲ ಜೀವ.
ಬುಲ್ಬುಲ್ಲು ಬರುತ್ತಾಳ, ಬಾಯ್ ತುಂಬ ಬೈತಾಳ, ನಿಂಗೆರಡು ಬಿಡ್ತಾಳ, ನನ್ನೆಳ್ಕೊಂಡು ಹೋಗ್ತಾಳ. ಎದಿ ಹತರ ಯಾಕೆ ಬರುತ್ತಿ, ಏದುಸಿರ ಯಾಕೆ ಬಿಡುತ್ತಿ, ಅಲಿ ಹತರ ಯಾಕೆ ಜಿಗಿತಿ, ಕಿವಿ ಹತರ ಯಾಕೆ ನಗತಿ, ಬಾಡಿ ಬಳಕು ಯಾಕ ಬಿಡುತ್ತಿ ಯಾಕ ಬಿಡುತ್ತಿ. Shake it Pushpavati, shake it Pushpavati, shake it Pushpavati.
ನಮಸ್ಕಾರ ಪಾಳೆಗಾರರಿಗೆ.
ಬೆಂಕಿಯ ಚೂನಿನ ನಮಸ್ಕಾರಕ್ಕೆ ಹೇಳಿದ ತಕ್ಷಣ ಬರುವುದಕ್ಕೆ ಇಷ್ಟೊಂದು ಕೊಬ್ಬ ಮಗನ ನಿನಗೆ?
ಇಲ್ಲ ಧನಿಕರೇ, ಹೊಲದಲ್ಲಿ ಸ್ವಲ್ಪ ಕೆಲಸವಿತ್ತು, ಬರೋದ್ರೊಳಗೆ ಸ್ವಲ್ಪ ಲೇಟ್ ಆಯಿತು.
ಹಣ ಬೇಕಾದಾಗ ಮಳ್ಳನಂತೆ ಬರುವುದು, ನಾ ಕೊಟ್ಟ ಹಣ ಕೇಳಿದರೆ ಬಾಯಿಗೆ ಬಂದಂತೆ ಮಾತನಾಡುವೆಯೋ ಮೂರ್ಖ ನನ್ನ ಮಗನೇ?
ಧನಿಕರೇ, ಬಾಯಿ ಸ್ವಲ್ಪ ಬಿಗಿ ಹಿಡಿದು ಮಾತನಾಡಿ.
ಏ, ನನ್ನ ಮನೆಗೆ ಬಂದು ನನಗೆ ಆವಾಜ್ ಹಾಕುವೆಯಾ ಬಡ ಬಿಕಾರಿ ನನ್ನ ಮಗನೇ? ಸುಮ್ಮನೆ ನಾ ಕೊಟ್ಟ ಹಣ ಕೊಟ್ಟು ಬಿಡು.
ಧನಿಕರೇ, ಮಳೆಯೂ ಇಲ್ಲದೆ ಬರಗಾಲ ಬೀಸಿದೆ ಈ ವರ್ಷ. ಇನ್ನು ಒಂದು ವರ್ಷ ಕಾಲಾವಕಾಶ ಕೊಟ್ಟು ಪುಣ್ಯ ಕಟ್ಟಿಕೊಳ್ಳಿ ದಣಿ, ಪುಣ್ಯ ಕಟ್ಟಿ.
ಲೇ ಪ್ರಕಾಶ್, ಇನ್ನು ಒಂದು ವರ್ಷ ಕಾಲ ಅವಕಾಶ ಕೊಡುವುದಕ್ಕೆ ಅದು ಪುಗುಶೆಟ್ಟೆ ಸಿಕ್ಕ ಹಣ ಅಲ್ಲ, ನಾನು ಕಷ್ಟಪಟ್ಟು ಸಂಪಾದನೆ ಮಾಡಿರುವ ಹಣ. ಸುಮ್ಮನೆ ನನ್ನ ಹಣ ಕೊಟ್ಟು ಬಿಡು.
ಸಾಹುಕಾರರೇ, ಮಳೆಯೂ ಇಲ್ಲದೆ ಬೆಳೆಯೂ ಇಲ್ಲ. ಒಂದು ಹೊತ್ತಿನ ಗಂಜಿ ಕುಡಿದು ಕಾಲ ನೂಕುತ್ತಿರುವೆ. ಈಗ ನಿಂತ ಕಾಲಲ್ಲಿ ಹಣ ತಂದು ಕೊಡು ಎಂದು ಕೇಳಿದರೆ ಎಲ್ಲಿಂದ ತಂದು ಕೊಡಲಿ ಧನಿಕರೇ, ಎಲ್ಲಿಂದ ತಂದು ಕೊಡಲಿ?
ಲೇ ಪ್ರಕಾಶ್, ಎಲ್ಲಾದರೂ ಭಿಕ್ಷೆ ಬೇಡಿ ತಂದು ಕೊಡು ನನ್ನ ಹಣವನ್ನು.
ಪ್ರಾಣ ಹೋದರೂ ಮಾನ ಹೋಗುವ ಕೆಲಸಕ್ಕೆ ಕೈ ಹಾಕುವನಲ್ಲ ಈ ಪ್ರಕಾಶ್.
ಲೇ ಬಡ ಬಿಕಾರಿ ನನ್ನ ಮಗನೇ, ನಾನು ಕೊಟ್ಟ ಹಣ ಕೇಳಿದರೆ ಸ್ವಾಭಿಮಾನದ ಬಗ್ಗೆ ಮಾತನಾಡುವಿಯಾ ಮೂರ್ಖ ನನ್ನ ಮಗನೇ?
ಜಯರಾಜ್, ಬರೀ ಬಾಯಿ ಮಾತಿನಿಂದ ಹೇಳಿದರೆ ಕೇಳುವುದಿಲ್ಲ ಇವನು. ನಮ್ಮ ಚಾಟಿ ಏಟಿನ ರುಚಿ ಕೊಟ್ಟಾಗಲೇ ತಿಳಿಯುತ್ತದೆ ಇವನಿಗೆ.
ಲೇ ಸೊಕ್ಕಿನ ಕುನ್ನಿ,
ಏ
ಸಾಲ ಕೊಟ್ಟ ಸಾಹುಕಾರ ಏನು ಬೇಕಾದರೂ ಅನ್ನಲಿ, ಸಹಿಸಿಕೊಳ್ಳುತ್ತೇನೆ. ಆದರೆ ನೀನು ನನಗೆ ಮಗನೇ ಅನ್ನುವೆಯಾ?
ಏ
ತಿರಬೋಕಿ ನನ್ನ ಮಗನೇ.
ಲೇ ಕತ್ತೆ ನನ್ನ ಮಗನೇ, ಸಾಲ ಕೊಡು ಎಂದು ನನ್ನ ಕೇಳಿದ ನನ್ನ ಸ್ನೇಹಿತನಿಗೆ ಮಗನೇ ಎಂದು ಮಾತನಾಡುವ ಆಧಾರದ ಕುನ್ನಿ. ಸುಮ್ಮನೆ ನಾ ಹಣ ಕೊಟ್ಟು ಬಿಡು, ಇಲ್ಲದಿದ್ದರೆ ಸಹಿ ಹಾಕು ಈ ಪತ್ರಕ್ಕೆ.
ಅಮ್ಮ, ಧನಿಕರೇ, ನನ್ನನ್ನು ಹೊಡೆದರೂ ಸರಿ, ಆದರೆ ಈ ಸಮಯದಲ್ಲಿ ಹಣ ಮಾತ್ರ ಕೇಳಬೇಡ ತಡಿ, ಹಣ ಮಾತ್ರ ಕೇಳಬೇಡ. ಆದರೆ ಈ ಸಮಯದಲ್ಲಿ ನಿಮ್ಮ ಕಾಲು ಹಿಡಿದು ಬೇಡಿಕೊಳ್ಳುತ್ತೇನೆ ದಣಿ, ಕಾಲು ಹಿಡಿದು.
ತೂ ಸರಿಯಾಚೆ ಬಡ ಬಿಕಾರಿ ನನ್ನ ಮಗನೇ, ನಿನ್ನ ಕರುಣೆ ಕನಿಕರ ಮಾತು ನನಗೆ ಬೇಕಾಗಿಲ್ಲ. ಸುಮ್ಮನೆ ನನ್ನ ಹಣ ಕೊಟ್ಟು ಬಿಡು. ಕೊಡಲೇ ಕೊಡು.
ಪ್ರಾಣ ತೆಗೆದರು ಈ ಪತ್ರಕ್ಕೆ ಸಹಿ ಹಾಕಲಾರ ಈ ಪ್ರಕಾಶ್. ಆದರೆ ಈಗ ನೀನು ನನ್ನ ಕಾಲು ಹಿಡಿದು ಕೇಳು, ನಿನ್ನ ಹೆಸರು ಆಸ್ತಿ ಬರೆದು ಕೊಡು, ನಿನ್ನ ಹೆಸರು ಹೇಳಿ ಉಣ್ಣುತ್ತೇನೆಂದು.
ಏ
ಅಂದರೆ ಮಾತ್ರ ಸಹಿ ಹಾಕುತ್ತೇನೆ.
ಕಾಲು ಹಿಡಿದು ಲೇ ಪ್ರಕಾಶ್, ನಿನ್ನ ಪ್ರಾಣ ಹೋಗುವ ಮುನ್ನ ನಿನ್ನ ಮೈ ಚರ್ಮವನ್ನು ಸುಲಿದು ಸಹಿ ಹಾಕಿಸಿಕೊಳ್ಳುತ್ತವೆ ಈ ಸಿಂಹಗಳು.
ಲೇ ಭದ್ರೋ ರುದ್ರ, ಎಲ್ಲಿ ಹಾಳಾಗಿ ಹೋಗಿದ್ದಿರೋ ಹಲ್ಕ ನನ್ನ ಮಕ್ಕಳ?
ಹೋಮ್ ಬಂಧಿಸಿ ನನ್ನ ಮಗನನ್ನು ಆ ಕಂಬಕ್ಕೆ. ಆಯ್ತು ದಣಿ. ಲೇ ಸೊಕ್ಕಿನ ನಾಯಿ ಪ್ರಕಾಶ್, ಏನಂದೆ? ನಾನು ನಿನ್ನ ಕಾಲಿಗೆ ಬಿದ್ದು ಸಹಿ ಹಾಕು ಎಂದು ಬೇಡಿಕೊಳ್ಳಬೇಕಾ? ಅನುಭವಿಸು ಮಗನೇ ಈ ಚಾಟಿ ಏಟನ್ನು.
ಅಮ್ಮ, ಅಯ್ಯೋ ಲೇ ಸಾಹುಕಾರ, ನನ್ನನ್ನು ಈ ರೀತಿ ಕಟ್ಟಿ ಹಾಕಿ ಒಡೆಯುವುದು, ಪೌರುಷತನ ತೋರಿಸುವುದು ಪುರುಷರ ಲಕ್ಷಣವಲ್ಲ.
ಏ
ಅಲ್ಲದೆ ಅದು ಪೌರುಷ ಇಲ್ಲದವರ ಲಕ್ಷಣಲೇ ಸಾಹುಕಾರ.
ಲೇ, ಒಂದು ಹೊತ್ತಿನ ಗಂಜಿಗೆ ಗತಿ ಇಲ್ಲದ ತಿರುಬೋಕಿ ನನ್ನ ಮಗನೇ, ಸುತ್ತ ಹತ್ತಾರೊಳ್ಳೆಯ ಪಾಳ್ಯಗಾರನಿಗೆ ಲೇ ಎಂದು ಬಗಳುವೆಯೋ? ಲೇ ಭದ್ರಾ ರುದ್ರ, ತೆಗೆದುಕೊಂಡು ಬರ್ರಿ ಆ ಪರಸನ್ನು.
ತೆಗೆದುಕೊಳ್ಳಿ ದಣಿ ಈ ನಿಮ್ಮ ಪುಂಡ ಪುರುಷವನ್ನು.
ಪ್ರಕಾಶ್, ಸೂರ್ಯ ಉದಯಿಸುತ್ತಿರುವಾಗ ಅತಿ ಹೆಚ್ಚು ಪ್ರಕಾಶ ಬೀಳುವುದು. ಇರುಳು ಬಂದರೆ ಆ ಸೂರ್ಯನ ಸಾವು ಸಂಭವಿಸಿದಂತೆ. ನಿಮ್ಮಂತ ನರಮಾನವರ ಸಾವು ಸಮೀಪಿಸಿದಾಗ ಸೊಕ್ಕಿನಿಂದ ಬಾಯಿಗೆ ಬಂದಂತೆ ಮಾತನಾಡುವರಂತೆ. ಲೇ ಪ್ರಕಾಶ್, ಸದ್ಯದಲ್ಲಿ ನಿನ್ನ ಸಾವು ಸಂಭವಿಸಿದೆ. ಅನುಭವಿಸು ಮಗನೇ, ಅನುಭವಿಸು.
ಏಯ್ ಲೇ ಸಾಹುಕಾರ, ನನ್ನನ್ನು ಈ ರೀತಿ ಕಟ್ಟಿ ಹಾಕಿ ಉತ್ತರ ಕುಮಾರನಂತೆ ಚಂಬ ಕೊಚ್ಚಿಕೊಳ್ಳುವುದು ಬಿಟ್ಟು ನೀ ಕಟ್ಟಿದ ಸರಪಳಿಯನ್ನು ಬಿಚ್ಚಿಬಿಟ್ಟು ನಿನ್ನ ಸಾವು ತಪ್ಪಿಸಿಕೋ ಮಗನೇ.
ಏ
ಇಲ್ಲದಿದ್ದರೆ
ಏ
ನಿನ್ನ ನರನಾಡಿಗಳನ್ನು ಹಣ ಹಣವಾಗಿ ಕಿತ್ತು ನರಿನಾಯಿಗಳಿಗೆ ಉಣಬಡಿಸಲು ಬಂದೇ ಬರುತ್ತಾನೆ ಆ ನನ್ನ ತಮ್ಮ ಬ್ರಹ್ಮಾಂಡದಲ್ಲಿ ಕೊಪ್ಪಿ ನಿಂತ ಕರಿಚಿರತೆ.
ಬ್ರಹ್ಮಾಂಡದಲ್ಲಿ ಕೊಬ್ಬಿನಿಂದ ಕರೆಚಿರತೆ.
ಸಾವಿರ ಸಿಂಹಗಳ ಸರದಾರ ಸಿಂಹಗಳನ್ನೇ ಸಿಂಹಾಸನವಾಗಿ ಮಾಡಿಕೊಂಡು ನ್ಯಾಯ ಹೇಳುವ ಈ ನಾಯಕನಿಗೆ ಎದುರಾಗಿ ನಿಂತು ಬದುಕುಳಿಯುವ ಅದು ಯಾವ ನಿನ್ನ ತಮ್ಮ ಕೊಬ್ಬಿನಿಂದ ಕರಿಚಿರತೆ?
ಬಂದೇ ಬರುತ್ತಾನೆ ಆ ನನ್ನ ತಮ್ಮ.
ಲೇ ಪ್ರಕಾಶ್, ಆ ನಿನ್ನ ತಮ್ಮ ಕಂಡಲ್ಲಿ ಪ್ರತ್ಯಕ್ಷವಾಗುವುದಕ್ಕೆ ಶ್ರೀಕೃಷ್ಣ ಪರಮಾತ್ಮನೆಂದು ತಿಳಿದಿರುವೆಯ ಪ್ರಕಾಶ? ಆ ನಿನ್ನ ತಮ್ಮ ಒಂದೇ ತಂದೆಯ ರಕ್ತಕ್ಕೆ ಹುಟ್ಟಿದರೆ ಬಂದು ಉಳಿಸಲಿ ಈ ನಿನ್ನ ಜನ್ಮವನ್ನು.
ಲೇ ವಿರಾಟ್,
ಜಯರಾಜ್, ಕೊಡ್ಲೇನು ಅನುಭವಿಸು ಮಗನೇ.
ಅಮ್ಮ ಭರತ.
ಏ ನರವ್ಯಾಘ್ರರೇ, ಜಯರಾಜ್, ವಿರಾಟ್, ನಿಲ್ಲಿಸಿ ನಿಮ್ಮ ಬಂಡತನದಿಂದ ಬಡವರ ಮೇಲಿನ ದಬ್ಬಾಳಿಕೆಯನ್ನು. ಲೇ, ನನ್ನ ಅಣ್ಣನ ಕೈ ಕಡಿದ್ರೆ ಲೇ ಅಲ್ಕ ನನ್ನ ಮಕ್ಕಳು.
ಲೇ, ಈ ಜಯರಾಜನ ಕದನ ಕಾಳಗದಲ್ಲಿ ಕೊಬ್ಬಿನಿಂದ ಕರಿಚಿರತೆಯಾಗಿ ಜಿಗಿದು ಜಿಗಿದು ಬಂದವನು ನೀನ್ಯಾವನಲೇ ಬಡ ಬಿಕಾರಿ ನನ್ನ ಮಗನೇ?
ರಾಮಾಯಣದಲ್ಲಿ ರಾಮ, ಮಹಾಭಾರತದಲ್ಲಿ ಅರ್ಜುನ, ಈ ಕಲಿಯುಗದಲ್ಲಿ ಈ ಭರತ್, ಈ ಕಲಿಯುಗದಲ್ಲಿ ನಿಮ್ಮಂತವರನ್ನು ಮಟ್ಟು ಹಾಕಲು ಮತ್ತೆ ಜನ್ಮ ತಾಳಿ ಬಂದಿದ್ದಾನೆ ನಿಮ್ಮ ಪಾಲಿನ ರಣಧೀರನಾಗಿ.
ಲೇ ರಣಧೀರ,
ಇವನು ಬರೀ ರಣಧೀರನಲ್ಲಲೇ, ನಿಮ್ಮ ಕರ್ಮದ ಕಾರ್ಯಕ್ಕೆ ಕೈ ಹಾಕಿರುವ ನಿಮ್ಮಂತ ಕಚಡ ನನ್ನ ಮಕ್ಕಳ ರುಂಡ ಕಡಿದು ರಣರಂಗದಲ್ಲಿ ರಕ್ತ ಹರಿಸಲು ಬಂದಿರುವ ಬ್ರಹ್ಮಾಂಡದಲ್ಲಿ ಕೊಬ್ಬಿ ನಿಂತ ಕರಿಚಿರತೆ.
ಹೇ ಭರತ್, ಧರ್ಮದ ನಾಡಿನಲ್ಲಿ ಜನಿಸಿ ನಿಮ್ಮಂತ ಎಲ್ಲ ಪುಣ್ಯ ಪ್ರಚಂಡರ ಚಿರತೆಯನ್ನು ಈ ಭೂಲೋಕದಿಂದ ಮೆಟ್ಟಿ ನಿಂತು ಪಾತಾಳಕ್ಕೆ ತಳ್ಳಿ ಮೆಂಟಿ ನಿಂತಿದ್ದಾನೆ ಈ ಎಂಟನೇ ಭಟ್ಟ ವಿರಾಟ್.
ಏ ವಿರಾಟ್, ನಿಮ್ಮಂತ ದುಷ್ಟರಿಗೆ ಜಂಟಿಯಾಗಿ ಚಟ್ಟ ಕಟ್ಟಲು ಹಠ ತೊಟ್ಟು ಗಟ್ಟಿಯಾಗಿ ನಿಂತಿದ್ದಾನೆ ಈ ಭರತ್.
ಏ
ಏ ವಿರಾಟ್, ಸ್ಮರಿಸಿಕೋ ನಿನ್ನ ಮನೆ ದೇವರನ್ನು.
ಏ ಏ
ನನ್ನ ಅಣ್ಣನ ಕೈ ಕತ್ತರಿಸಿದ್ದಕ್ಕಾಗಿ ನಿನ್ನ ತಲೆಯನ್ನೇ ಕತ್ತರಿಸುತ್ತೇನೆ.
ಏ ವಯಸ್ಸು ಮಗನೇ.
ಲೇ ಭರತ, ಸ್ಮಶಾನದ ಹಾದಿ ಹಿಡಿದು ಹೋಗು ಮಗನೇ. ಸಮುದ್ರದಂತೆ ಉಕ್ಕೆತ್ತಿರು ಆ ನಿನ್ನ ರೋಷಾವೇಶ ನನ್ನೂತು ನೀರಲ್ಲಿ ನೀರಾಗಿ ಹೋಯಿತು.
ಪ್ರಾಣ ತೆಗೆತ್ತೇನೆಂದು ಬಂದ ಪಾಪಿ ನನ್ನ ಮಗ ಭರತ ತಾನೇ ಪರಲೋಕಕ್ಕೆ ಹೋದ. ಲೇ ಭದ್ರ, ರುದ್ರ, ಈ ಅಲ್ಕ ನನ್ನ ಮಗನ ದೇಹವನ್ನು ಎಲ್ಲಾದರೂ ಕಾಡಿಗೆ ಎಸೆದು ಹಾಗೇ ಅವರಣ್ಣನನ್ನು ಮನೆಗೆ ಬಿಟ್ಟು ಬನ್ನಿ.
ಆಯ್ತು ದಣಿಕರೇ.
ನಡಿ ವಿರಾಟ್, ಮನೆಗೆ ಹೋಗಿ ವಿಶ್ರಾಂತಿ ಪಡೆದುಕೊಳ್ಳೋಣ.
ನಡಿ ಜಯರಾಜ್.